ಕೋಲಾರ ನಗರಸಭೆ ವತಿಯಿಂದ ಅಂಬೇಡ್ಕರ್ ಮೈದಾನದಲ್ಲಿ ಇಂದು ಸ್ವಚ್ಛತಾ ಕಾರ್ಯದ ಮೂಲಕ ಮತದಾನದ ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಪದ್ಮಾ ಬಸವಂತಪ್ಪ, ನಗರಸಭೆ ಆಯುಕ್ತ ಶಿವಾನಂದ, ಸ್ವೀಪ್ ಸಮಿತಿಯ ನೋಡಲ್ ಅಧಿಕಾರಿಗಳು ಹಾಗೂ ಬೇಸಿಗೆ ಶಿಬಿರದಲ್ಲಿ ಭಾಗವಹಿಸಿದ ಎಲ್ಲ ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಮಕ್ಕಳು ಮತದಾನದ ಮಹತ್ವ ಸಾರುವ ಫಲಕಗಳನ್ನು ಪ್ರದರ್ಶಿಸಿದರು.
ವಿಲೇಜಸ್ ಅಲ್ಲಿರೋರು ಪ್ರತಿಯೊಬ್ರು ಬಂದು ವೋಟ್ ಹಾಕ್ತಾರೆ.
ನಂತರ ಪದ್ಮಾ ಬಸವಂತಪ್ಪ, ಗ್ರಾಮೀಣ ಪ್ರದೇಶಗಳಲ್ಲಿ ಮತದಾನ ಪ್ರಮಾಣ ಹೆಚ್ಚಿದ್ದು, ನಗರ ಪ್ರದೇಶಗಳ ಜನರು ಕೂಡ ಮತದಾನದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವಂತೆ ಕರೆ ನೀಡಿದರು. ಏಪ್ರಿಲ್ ಇಪ್ಪತ್ತಾರರಂದು ಮತದಾನದ ದಿನ ವಿದ್ಯಾರ್ಥಿಗಳು ತಮ್ಮ ಕುಟುಂಬದವರು ಮತದಾನ ಮಾಡಲು ಪ್ರೇರೇಪಿಸುವಂತೆ ಕಿವಿಮಾತು ಹೇಳಿದರು.
ಏನು, ಯಾರನ್ನ ಆಯ್ಕೆ ಮಾಡ್ತೀವಿ? ಎಂ ಪಿನ ಆಯ್ಕೆ ಮಾಡ್ತೀವಿ. Very good. So M P election ಈಗ ಆಗ್ತಾ ಇದೆ. ಹಾ, ಯಾವತ್ತಿದೆ? ಟ್ವೆಂಟಿ ಸಿಕ್ಸ್ ಇದೆ. ಸೊ ನೀವೇನ್ ಮಾಡ್ಬೇಕು ಗೊತ್ತಾ? ನಿಮ್ ಮನೇಲಿ ಅಪ್ಪ ಅಮ್ಮಗೆ, ನಿಮ್ಮ ಎಲ್ಡರ್ ಸಿಸ್ಟರ್ಸ್ ಬ್ರದರ್ಸ್ ಇರ್ತಾರಲ್ಲ, ಏಯ್ಟೀನ್ ಇಯರ್ಸ್ ಆದವರು, ಅವ್ರಿಗೆಲ್ಲ ಹೋಗಿ ವೋಟ್ ಹಾಕಿ. ವೋಟ್ ಹಾಕ್ಲಿಲ್ಲ ಅಂದ್ರೆ ಇವತ್ತು ಎಲ್ಲೂ ಹೋಗೋದಿಲ್ಲ ಅಂತೇಳಿ ನೀವೆಲ್ಲ ಹೇಳ್ಬೇಕು.
ಇದರ ಸುತ್ತಮುತ್ತಲು ಇದು ಆಕ್ಚುಲಿ ತುಂಬಾ ಗಲೀಜಾಗಿತ್ತು.
ದೂರದರ್ಶನದೊಂದಿಗೆ ಸ್ಥಳೀಯ ಪುರುಷೋತ್ತಮ್, ಕೋಲಾರ ನಗರದ ಸುಸಜ್ಜಿತ ಪಾರ್ಕ್ಗಳಲ್ಲೂ ಸಾರ್ವಜನಿಕರು ಪ್ಲಾಸ್ಟಿಕ್ ತ್ಯಾಜ್ಯಗಳನ್ನು ಎಸೆಯುತ್ತಿರುವುದು ದುರದೃಷ್ಟಕರ ಎಂದು ಸ್ವಚ್ಛತೆಯ ಬಗ್ಗೆ ಅರಿವು ಮೂಡಿಸುವ ಜೊತೆಗೆ ಮತದಾನದ ಪ್ರಾಮುಖ್ಯತೆಯ ಬಗ್ಗೆ ತಿಳಿಸಿದರು.
ಇಲ್ಲಿ ದೊಡ್ಡ ದೊಡ್ಡ ಕಲ್ಲುಗಳು, ಕಲ್ಲಿನ ರಾಶಿಗಳಿದ್ವು. ಇದನ್ನೆಲ್ಲ ನಾವು ನಮ್ಮ ಶಿಬಿರಾರ್ಥಿಗಳ ಮುಖಾಂತರ ಅವುಗಳ ಕಲ್ಲುಗಳನ್ನೆಲ್ಲ ಒಂದು ಮೂಲೆಗೆ ಸೇರಿಸಿ ಅವುಗಳನ್ನೆಲ್ಲ ಒಂದು ಕಡೆ ನಾವು ಸ್ವಚ್ಛ ಸ್ವಚ್ಛ ಮಾಡ್ತಾ ಇದ್ವಿ. ಈ ಒಂದು ಸಂದರ್ಭದಲ್ಲಿ ನಾನು ಈ ತರ ಈ ರೀತಿಯಲ್ಲಿ ಪಾರ್ಕಿಗೆ ಬರ್ತಕ್ಕಂಥ ಒಂದು ಜನರಲ್ಲಿ ನಾನು ಮನವಿ ಏನ್ ಮಾಡುವಂಥದ್ದಂದ್ರೆ, ದಯಮಾಡಿ ನೀವು ಇದನ್ನೆಲ್ಲ ತಿಂತೀರಾ ಮಾಡ್ತೀರಾ, ದಯಮಾಡಿ ಅವುಗಳನ್ನು ನಿಲ್ಲಿಸಿ. ಪಾರ್ಕ್ನಲ್ಲಿ ಅವುಗಳನ್ನು ಎಲ್ಲಂದ್ರಲ್ಲಿ ಎಸಿಬೇಡಿ. ಅವುಗಳಿಗಾಗಿನೇ ಇಲ್ಲಿ ಡಸ್ಟ್ಬಿನ್ಗಳನ್ನು ಇಟ್ಟಿದ್ದಾರೆ. ದಯಮಾಡಿ ಅವುಗಳನ್ನು ಡಸ್ಟ್ಬಿನ್ಗಳು ಹಾಕಿ. ನಮ್ಮ ಮಕ್ಕಳಿಗೇನೆಲ್ಲ ಅದನ್ನು ಮುಟ್ಸೋದು ಬೇಡ.